ಇನ್ನು shivaramegowda ಹಾಗೂ ದೇವರಾಜೇಗೌಡ ಇಬ್ಬರ ನಡುವೆ ನಡೀತಾ ಇರುವಂಥ ಕಿತ್ತಾಟ ಇದೆಯಲ್ಲ, ಈಗ ಸದ್ಯಕ್ಕಂತೂ ಮುಗಿಯುವಂತಹ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ದೇವರಾಜೇಗೌಡ ರೇಪಿಸ್ಟ್ ಅನ್ನೋದು ಅರ್ಜಿ ಕೊಟ್ಟಿದ್ದಾರೆ. ಒಳಗಡೆ ಹೋದ್ಮೇಲೆ ಹುಚ್ಚು ನಾಯಿ ಹೋಯ್ತಲ್ಲ ಅನ್ಕೊಂಡಿದ್ದೆ, ಸೊ ಅವನು ಫ್ರಾಡ್, ದೇವರಾಜೇಗೌಡನಿಗೂ ನನಗೂ ಸಂಬಂಧ ಇಲ್ಲ ಅಂತ ಬೆಂಗಳೂರಿನಲ್ಲಿ lr shivaramegowda ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ದೇವರಾಜೇಗೌಡ ರೇಪಿಸ್ಟ್ ಅನ್ನೋದು ಅರ್ಜಿಯನ್ನು ಕೊಟ್ಟಿದ್ದಾರೆ. ಅಂದರೆ ಈಗ ಅರೆಸ್ಟ್ ಆಗಿರೋದು ಅದೇ ಪ್ರಕರಣದಲ್ಲಿ, ಅತ್ಯಾಚಾರ ಪ್ರಕರಣದಲ್ಲೇ ಈಗ ಅವರನ್ನು ಅರೆಸ್ಟ್ ಮಾಡಲಾಗಿದೆ. ಸೊ ಆ ವಿಚಾರವಾಗಿ ಮಾತನಾಡಿದರು. ಒಳಗಡೆ ಹೋದ್ಮೇಲೆ ಹುಚ್ಚು ನಾಯಿ ಹೋಯ್ತಲ್ಲ ಅನ್ಕೊಂಡೆ, ಸೊ ಅವನು ಫ್ರಾಡ್, ದೇವರಾಜೇಗೌಡನಿಗೂ ನನಗೂ ಯಾವುದೇ ರೀತಿಯಾಗಿ ಸಂಬಂಧ ಇಲ್ಲ ಅಂತೇಳಿ ಇವತ್ತು ಬೆಂಗಳೂರಿನಲ್ಲಿ lr shivaramegowda ಈ ರೀತಿಯಾಗಿ ಹೇಳಿಕೆಯನ್ನು ಕೊಡ್ತಾ ಇರುವಂಥದ್ದು. ಸೊ ಇಬ್ಬರ ನಡುವೆ ನಡೀತಾ ಇರುವಂಥ ಕಿತ್ತಾಟ ಇದೆಯಲ್ಲ, ಸದ್ಯಕ್ಕೆ ಮುಗಿಯುವಂತಹ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಸೊ ಇಲ್ಲಿ ಪಾತ್ರ ಯಾರ್ದು ಅನ್ನೋದು ನಾವು ವಿಚಾರ ಮಾಡಬೇಕಾಗತ್ತೆ. ಡಿ ಕೆ she ಅವರೇ ಶಿವರಾಮೇಗೌಡರಿಗೆ ಮಾತಾಡುವಂತ ಹೇಳಿದ್ರಾ ಅಥವಾ ಶಿವರಾಮೇಗೌಡರೇ ಡಿ ಕೆ she ಜೊತೆ ಮಾತಾಡುವಂತೇಳಿ ಅಪ್ರೋಚ್ ಮಾಡಿದ್ರಾ ಅಪ್ರೋಚ್ ಮಾಡಿದ್ರಾ ಅನ್ನೋದು. ಸೊ ಈ ಒಂದು ಕ್ಲಾರಿಫೈ ಬೇಕಾಗತ್ತೆ. ಕ್ಲಾರಿ ಕ್ಲಾರಿಫೈ ಸಿಗಬೇಕು ಅಂತಂದರೆ ದೇವರಾಜೇಗೌಡನೇ ಇದಕ್ಕೆ ಕ್ಲಾರಿಫೈ ಕೊಡಬೇಕು. ಬಟ್ ಇವರು ಹೇಳ್ತಾ ಇರುವಂಥದ್ದು ಅವರೊಬ್ಬ ಫ್ರಾಡ್, ಆದರೆ ದೇವರಾಜೇಗೌಡ ಮತ್ತು ನನಗೆ ಯಾವುದೇ ರೀತಿಯಾಗಿ ಸಂಬಂಧ ಇಲ್ಲ ಅಂಥೇಳಿ. ಆದರೆ ಆರಂಭದಲ್ಲಿ ಆರೋಪ ಬಂದಿದ್ದು ಇವರ ಮೇಲೆ, ಇವರೇ ಡಿ ಕೆ she ಅವರನ್ನ ಕರೆಸಿ ಮಾತನಾಡಿದ್ದು ಅಂಥೇಳಿ ನೇರವಾಗಿ ಆರೋಪ ಮಾಡಿದ್ದು ದೇವರಾಜೇಗೌಡರು. ಈಗ ಹೇಳ್ತಾ ಇದ್ದಾರೆ ಅದಕ್ಕೂ ಇದಕ್ಕೂ ನನಗೆ ಸಂಬಂಧ ಇಲ್ಲ ಅಂತೇಳಿ. ಇಬ್ಬರು ಮಾತನಾಡಿದ್ದಾರೆ, ಇಬ್ಬರು ಒಟ್ಟೊಟ್ಟಿಗೆ ಮಾತನಾಡಿರುವಂಥ ಆಡಿಯೋ ಕೂಡ ಈಗ ವೈರಲ್ ಆಗ್ತಾ ಇದೆ. ಬಟ್ ಈಗ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಗೊತ್ತಾಗಬೇಕು ಅಂತಂದ್ರೆ ಏನಾಗಬೇಕು? ತನಿಖೆ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು. ಸೊ ಯಾರ್ದು ತಪ್ಪು ಯಾರ್ದು ಸರಿ ಅಂತೇಳಿ ಆ ಪೆಂಡ್ರೈವ್ ವಿಚಾರ ಏನೇ ಆಗಿರಲಿ, ಬಟ್ ಇಲ್ಲಿ ಯಾರ ಕೈವಾಡ ಇದೆ ಅನ್ನೋದು ಗೊತ್ತಾಗಬೇಕಾಗತ್ತೆ. ಸೊ ಆತ ಮಾಡಿದ್ದು ತಪ್ಪೆ, ಆತನಿಗೆ ಶಿಕ್ಷೆ ಆಗಲೇಬೇಕು. ಆತ ಬರ್ತಾನೆ, ಆದಷ್ಟು ಬೇಗ ಬರ್ಬೋದು. ಬಟ್ ಎಲೆಕ್ಷನ್ ಇದೆ ಇರುವಂಥ ಹಿನ್ನೆಲೆಯಲ್ಲಿ ಸೊ ಆತ ಪ್ರಜ್ವಲ್ ಎಲ್ಲಿದ್ರೂ ಕೂಡ ಆತ ಬರಲೇಬೇಕಾಗತ್ತೆ. ಯಾಕಂದರೆ ಈ ಪ್ರಕರಣದ ಸತ್ಯಾಸತ್ಯತೆ ಹೊರಗಡೆ ಬರಬೇಕು ಅಂತಂದರೆ ಆತನ ವಿಚಾರಣೆ ಆಗಬೇಕಾಗತ್ತೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಎಲ್ಲರೂ ಶಿವರಾಮೇಗೌಡರು ಕೂಡ ಮಾತನಾಡ್ತಾ ಇರುವಂಥದ್ದು. ದೇವರಾಜೇಗೌಡ ರೇಪಿಸ್ಟ್ ಅನ್ನೋದು ಅರ್ಜಿಯಲ್ಲಿ ಕೊಟ್ಟಿದ್ದಾರೆ ಅಂಥೇಳಿ ಈಗಾಗಲೇ ಆ ಅರ್ಜಿ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಮತ್ತೊಂದು ಆರೋಪ ಏನು ಅಂತಂದರೆ ಡಿ ಕೆ she ಅವರ ಹೆಸರು ಬಂದಾದ ನಂತರ ಅವ್ರನ್ನ ಅರೆಸ್ಟ್ ಮಾಡಲಾಯಿತು ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಸೊ ಇದೆಲ್ಲ ಒಂದು ಕಡೆ ಆದರೆ, ಸೊ ಈಗ ಇಬ್ಬರ ಮಧ್ಯೆ ನಡೀತಾ ಇರುವಂಥ ಕಿತ್ತಾಟ ಇದೆಯಲ್ಲ, ಇದರಲ್ಲಿ ಯಾರ ಕೈವಾಡ ಇದೆ ಅನ್ನೋದು ಹೊರಗಡೆ ಬರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.